ಇವತ್ತೇನು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಾಗಿದೆ, ಇದು ಬಹಳ ಅತ್ಯುತ್ತಮ ಒಳ್ಳೆ ಬಜೆಟ್ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಏನು ಪರಿಕಲ್ಪನೆ ಇದೆ, ವಿಕಸಿತ ಭಾರತ್ 2045ರಲ್ಲಿ ಯಾವ ರೀತಿ ಭಾರತ್ ಇರಬೇಕು ಎಂಬ ನಿಟ್ಟಿನಲ್ಲಿ ಅದಕ್ಕೊಂದು ಪೂರಕವಾಗಿ ಇವತ್ತ ಈ ಬಜೆಟ್ ಎಲ್ಲಾ ದೇಶದಲ್ಲಿ, ಅದರಲ್ಲಿ ಮುಖ್ಯವಾಗಿ ಏನು ಮಧ್ಯಮ ವರ್ಗ ಇವತ್ತು ನಮ್ಮ ದೇಶದಲ್ಲಿ ಹೆಚ್ಚಿಗಿದೆ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಮೇಜರ್ ರಿಲೀಫ್ 12 ಲಕ್ಷವರೆಗೆ ಇವತ್ತ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅದು ಒಂದು ಬಂಪರ್ ಕೊಡುಗೆ ಅಂತೇಳಿ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಅಷ್ಟೇ ಅಲ್ಲ, ಅವ್ರಿಗೆ ಹಿಡ್ಕೊಂಡು ಎಲ್ಲಾ ಟ್ಯಾಕ್ಸ್ ಪೇಯರ್ಸಿಗೆ ಇದರಿಂದ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲ, ಮಹಿಳೆಯರಿಗೆ ಇವತ್ತ ಅವರು ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡಬೇಕಂತಂದ್ರೆ 2 ಕೋಟಿವರೆಗೆ ಇವತ್ತು ಲೋನ್ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಏನು ಘೋಷಣೆ ಮಾಡಿದ್ದಾರೆ. ಮತ್ತೆ ರೈತರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಲ್ಲಿ ಓನ್ಲಿ 3 ಲಕ್ಷವರೆಗೆ ಅನುಕೂಲ ಇತ್ತು, ಅದು ಇವತ್ತು 5 ಲಕ್ಷವರೆಗೆ ಮಾಡಿದ್ದಾರೆ. ಮತ್ತು ಸಾಕಷ್ಟು ರೈತರು ಫರ್ಟಿಲೈಸರ್ಗೂ ಏನದಲ್ಲ ಸಬ್ಸಿಡಿ ಹೆಚ್ಚಿಗೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯುವಕರಿಗೂ ಏನದಲ್ಲ ಇವನ್ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ಇಂಟರ್ನೆಟ್ ಒದಗಿಸೋದು ಅವು ಎಲ್ಲ ಏನದ ಇದ್ರಾಗ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ಕ್ಯಾನ್ಸರ್ ಪೇಷಂಟ್ಗಳು ಏನು ಹೆಚ್ಚಿಗೆ ಆಗ್ತಾ ಇದೆ ಭಾರತ ದೇಶದಲ್ಲಿ, ಜಿಲ್ಲೆಗೊಂದು ಡೇ ಕೇರ್ ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಬೇಕು ಎಂಬುದೇನು ಮಾಡಿದ್ದಾರೆ, ಇದು ಬಹಳ ಒಳ್ಳೇದಿದೆ. PLI ಸ್ಕೀಮ್ದಲ್ಲಿ ಏನು ಪ್ರೊಡಕ್ಷನ್ ಹೆಚ್ಚಿಗೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಹಲವಾರು ಕ್ಷೇತ್ರಕ್ಕೆ ಆದ್ಯತೆ ಕೊಟ್ಟಿದ್ದಾರೆ, ಅದನ್ನೂ ಒಳ್ಳೇದಿದೆ. ಓವರಾಲ್ ನಾವು ಲೆಕ್ಕ ಹಾಕಿದರೆ ಇದು ಬಹಳ ಒಳ್ಳೆ ಬಜೆಟ್ ಇದೆ. ಮುಂದಿನ ದಿನಗಳಲ್ಲಿ ಏನು 5 ಟ್ರಿಲಿಯನ್ ಆಗಬೇಕು, ವಿಶ್ವದಲ್ಲಿ 3ನೇ ಸ್ಥಾನ ನಮ್ಮ ದೇಶ ಬರಬೇಕಂತಿದೆ, ಆ ನಿಟ್ಟಿನಲ್ಲಿ ಹೋಗ್ತಾ ಇದೆ ಎಂಬ ನಿಟ್ಟಿನಲ್ಲಿ ಹೇಳಕ್ ಬಯಸ್ತೀನಿ.